ಒಂದೇ ಒಂದು ರವೆ ದೋಸೆ ಕೊಡ್ಲಾ? ನಾನು ಬೇರೆ ಮಾತ್ರದ್ದು ಕೂಡ ಆರ್ಡರ್ ಮಾಡಿದ್ದೆ. ಸೊ ಫುಲ್ ಕಂಪ್ಲೀಟ್ಲಿ ಗ್ಲಾಸ್ ಇದೆ.
ಸಕ.
ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to the channel. So ಇವತ್ತು ಬುಧವಾರ. ಸೊ ಬೆಳಗ್ಗೆನೇ ಈಗ ಬ್ಲಾಗ್ ಶುರು ಮಾಡಿದ್ದೀನಿ. ಆ್ಯಂಡ್ ನಿಮಗೆ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ನಲ್ವ, ನಮ್ಮ ಕಿಚನಲ್ಲಿರುವಂತಹ ಒಂದಷ್ಟು ವೆಸಲ್ಸ್ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಂದರೆ ಲೈಕ್ ಯಾವುದೆಲ್ಲ ಒಂದು ಪ್ರಾಡಕ್ಟ್ಸ್ ಇದೆ ನಿಮ್ಮ ಜೊತೆ ಶೇರ್ ಮಾಡುವಂಥದ್ದು. ಆ್ಯಂಡ್ ನೀವು ಕೂಡ ಕೆಲವೊಬ್ರು ಕೇಳಿದ್ರಿ, ಅದನ್ನು ಇವತ್ತು ನಾನು ಡೀಟೇಲ್ ಆಗಿ ವಿತ್ ಲಿಂಕ್ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಸೊ ಈಗ ಬೆಳಗ್ಗೆ ಎದ್ದಿದ ತಕ್ಷಣ ಬ್ಲ್ಯಾಕ್ ಕಾಫಿ ಕುಡ್ದಿದ್ದಾಯಿತು. ಆ್ಯಂಡ್ ಮಕ್ಕಳೆಲ್ಲರೂ ಎದ್ದಿದ್ದಾರೆ. ಆ್ಯಂಡ್ ರಾಜು ಈಗ ಒಂದು ಸ್ವಲ್ಪ ನೀರು ಕ್ಯಾನೆಲ್ಲ ಇರಲಿಲ್ಲ, ಅದನ್ನೆಲ್ಲ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ಆ್ಯಂಡ್ ಮೇನ್ ವಿಷಯ ಏನು ಗೊತ್ತಾ, ಈ ಒಂದು ಬ್ಲಾಗಲ್ಲಿ ನಾನು ಲಾಸ್ಟ್ ಟೂ ಬ್ಲಾಗ್ಸ್ ಬ್ಯಾಕ್ ಹೇಳಿದ್ದೆ, ಅಂದರೆ ಬುಡ್ಡುಗೆ ಆ ಥರ ಆಗಿತ್ತಲ್ವ, ಅದನ್ನು ಶೇರ್ ಮಾಡಿದ್ದೆ. ಬಟ್ ಅದನ್ನು ತುಂಬ ಅಪರಾಧನೇ ಮಾಡಿದ್ದೀನಿ ಆ್ಯಂಡ್ ಅಪರಾಧನೇ ಆಗೋಗಿದೆ ಅನ್ನೋ ಥರ ಅನ್ಕೊತಾ ಇದ್ದೀರಾ. ಬಟ್ ನನಗೆ ಒಂದು ಇಂಟೆನ್ಷನ್ ಇದ್ದಿದ್ದು ಆ ಒಂದು ಬ್ಲಾಗ್ನ ಶೇರ್ ಮಾಡೋದಕ್ಕೆ, ಈ ರೀತಿ ಆಗ್ಬೋದು, ಈ ರೀತಿ ಸಮ್ಮರಲ್ಲಿ ಈ ರೀತಿ ಮಕ್ಕಳಿಗೆ ಆಗುವಂತಹ ಸಾಧ್ಯತೆಗಳಿರುತ್ತೆ, ಆ್ಯಂಡ್ ನಾನು ಹೇಗೆ ಅವನ್ನ ಕೇರ್ ಮಾಡ್ತಾ ಇದ್ದೀನಿ, ಆ್ಯಂಡ್ ಡಾಕ್ಟರ್ ಏನು ಹೇಳಿದ್ರು ಅನ್ನೋ ಒಂದು. ಆಮ ಬಾ, ಸರಿ ಬಾ ಬಾ, ಗುಡ್ ಮಾರ್ನಿಂಗ್. ಹ್ಮ್ ನೋಡಿ ಬುಡ್ಡು ಇವಾಗಷ್ಟೇ ಎದ್ದ. ಆ್ಯಂಡ್ ನೀವೆಲ್ಲರೂ ಕೇಳ್ತಾ ಇದ್ರಿ ಕೆಲವೊಬ್ರು ಮಗುನ ಹುಷಾರಾಗಿ ನೋಡ್ಕೊಳ್ಳಿ ಅಂತ. ಆ್ಯಂಡ್ ಒಂದು ಕಾಳಜಿಗೆ ತುಂಬಾನೇ thanks. So ಈಗ ಅವನು ಆರಾಮ್ಸೆ ಇದ್ದಾನೆ, ಫುಲ್ ಕಂಪ್ಲೀಟ್ಲಿ ಡ್ರೈ ಆಗಿದೆ. ಆ್ಯಂಡ್ ಇವತ್ತಿಗೆ ಫೈವ್ ಡೇಸ್ ಆಗುತ್ತೆ ಲಾಸ್ಟ್ ಸಿರಪ್ ಆ್ಯಂಡ್ ಆಯಿಲ್ಮೆಂಟ್ ಅದು ಡ್ರೈ ಆಗೋವರೆಗೂ ಹಾಕಬೇಕು ಅಂತ ಹೇಳಿದ್ದಾರೆ. ಸೊ ಇಷ್ಟೇ ಇವನ ಬಗ್ಗೆ, ಆರಾಮಾಗಿದ್ದಾನೆ. ಬಟ್ ಕೆಲವೊಬ್ಬರು ವಿಡಿಯೋ ಮಾಡೋದು ಬಿಟ್ಟು ಈ ಶೋಕಿ ಎಲ್ಲ ಬಿಟ್ಟು ಮಗುನ ನೋಡ್ಕೊಳ್ಳಿ ಅಂತೆಲ್ಲ ಒಂದಷ್ಟು ಕೊಂಕು ಮಾತನ್ನು ಮಾತಾಡಿದ್ದೀರಾ. ಬಟ್ ಆಸ್ ಅ ಪೇರೆಂಟ್ಸ್ ಆಗಿ, ಮದರ್ ಆಗಿ ಯಾರೂ ಅಷ್ಟೇ ಮಗುನ ಲೈಕ್ ಏನೋ ಕೇರ್ಲೆಸ್ ಆಗಿ ನೋಡ್ಕೊಳ್ಳೋದು ಅಥವಾ ಬೇಜವಾಬ್ದಾರಿಯಿಂದ ನೋಡ್ಕೊಳ್ಳೋದು ಅದೆಲ್ಲ ಯಾರೂ ಏನು ಮಾಡೋದಿಲ್ಲ. ಒಂದು ಉದ್ದೇಶ ಓಕೆ ಈ ಥರ ಆಗಿದೆ ಆ್ಯಂಡ್ ಹುಷಾರಾಗಿ ನೀವು ಕೂಡ ನಿಮ್ಮ ಮಗುಗೆ ಈ ಥರ ಎಲ್ಲ ಸಪೋಸ್ ಆದಾಗ ಏನು ಮಾಡ್ಬೇಕು ಏನು ಮಾಡ್ಬಾರ್ದು ಅನ್ನೋದು ಒಂದಷ್ಟೇ ಉದ್ದೇಶದಲ್ಲಿ ನಾನೊಂದು ಬ್ಲಾಗನ್ನು ಶೇರ್ ಮಾಡಿದ್ದು. ಬಟ್ ನೀವೆಲ್ಲ ಆ ಥರ ಅಂತ ಅಂದ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ಬಟ್ ನನ್ನ ಮಗು ಆರೋಗ್ಯವಾಗಿದ್ದಾನೆ ಈಗ, ಡಾಕ್ಟ್ರ್ ಹತ್ರ ತೋರಿಸಿದ್ಮೇಲೆ. ಆ್ಯಂಡ್ ಅವ್ನಿಗೆ ಎಲ್ಲನೂ ಇವಾಗ ಕೂಲ್ ಐಟಮ್ಸ್ ಆ್ಯಂಡ್ ಕೂಲ್ ಫುಡ್ಡನ್ನೇ ಕೊಡ್ತಿರೋದ್ರಿಂದ is completely all right ಅಲ್ವಮ್ಮ? ಹಾಯ್ ಮಾಡಿ ಎಲ್ರಿಗೂ, ಹಾಯ್.
ಆ್ಯಂಡ್ ಸ್ವಲ್ಪ ಹೆಕ್ಟಿಕ್ ಡೇ ಅಂತಲೇ ಹೇಳ್ಬೋದು, because travel ಕೂಡ ಮಾಡಬೇಕಾಗಿತ್ತು ನಾನು. ಎಲ್ಲಿಗೆ ಅಂತ ಹೇಳ್ತೀನಿ, ಹಾಗೆ ವ್ಲಾಗ್ ಫುಲ್ಲಾಗಿ ನೋಡ್ತಾ ಇರಿ ಆಯಿತಾ. ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಟಿಲ್ ಲಂಚ್ವರೆಗೂ ಏನೆಲ್ಲ ಬೇಕೋ ಅದನ್ನು ಎಲ್ಲನೂ ಪ್ರಿಪೇರ್ ಮಾಡ್ತಾ ಇದ್ದೀನಿ. ರಾಜುನ ಕೇಳ್ತೀನಿ ನಾನು ಪ್ರತಿ ಬೆಳಗ್ಗೆನೂ ಏನು ಮಾಡೋಣ ಏನು ಅಂತ. ಸೊ ಅವ್ರಿಗೆ ಮುದ್ದೆ ಜೊತೆ ಏನು ಸಾಂಬಾರು ಕೊಟ್ಟರು ತಿಂತಾರೆ. ಬಟ್ ನನಗೆ ಏನಂತ ಹೇಳಿದ್ರೆ ಡಯಟ್ ಮಾಡೋದ್ರಿಂದ ಆಫ್ಟರ್ನೂನ್ಗೆ ಚಪಾತಿ ಜೊತೆ ಏನಾದರೂ ಪಲ್ಯ ಬೇಕೇ ಬೇಕಾ. ಅದರಲ್ಲೂ ಬುಡ್ಡುಗೆ ಈ ಒಂದು ವೀಕ್ ಪೂರ್ತಿ ಅವನಿಗೆ ಕೋಲ್ಡ್ ತರಕಾರಿ ಅಥವಾ ಐಟಮ್ಸನ್ನೇ ಕೊಡೋದ್ರಿ ಕೊಡೋಕ್ಕೆ ಹೇಳಿರೋದ್ರಿಂದ ಸೋರೆಕಾಯಿ ಇತ್ತು, ಓಕೆ ಸೋರೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಇಲ್ಲಿ ಎಲ್ಲನೂ ಕಟ್ ಮಾಡ್ಕೋತಾ ಇದ್ದೀನಿ. ಬಟ್ ಮಕ್ಕಳಿಗೆ ರಾಜುಗೆ ಎಲ್ರಿಗೂ ನಾನು ವೆಜಿಟೇಬಲ್ ಪಲಾವನ್ನು ಮಾಡಿದ್ದೆ. ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಬೆಳಗ್ಗೆ ಒಂದು ಎಂಟೂವರೆಯಿಂದ ಎಂಟು ನಲವತ್ತು ಒಳಗಡೆನೇ ಆಗಿಬಿಡುತ್ತೆ, ತುಂಬಾ ಮಿನಿಮಮ್ ಆಗಿರುತ್ತೆ. ಈಗ ರವೆ ದೋಸೆ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಫುಲ್ ವೆಜಿಟೇಬಲನ್ನು ಹಾಕ್ಕೊಂಡಿದ್ದೀನಿ, ಬೀನ್ಸ್, ಕ್ಯಾರೆಟ್, ಆನಿಯನ್ ಎಲ್ಲನೂ. ತುಂಬ ಚೆನ್ನಾಗಿರುತ್ತೆ, ತುಂಬ ಫಿಲ್ಲಿಂಗ್ ಆಗಿರುತ್ತೆ. ಲೈಕ್ ನಂಗೆ ಈಗ ಬೆಳಗ್ಗೆ ಸ ವಿತಿನ್ ಸೆವೆನ್ಗೆಲ್ಲ ಬ್ಲ್ಯಾಕ್ ಕಾಫಿ, ಲೈಕ್ ಏಯ್ಟ್ ಫಾರ್ಟಿಗೆಲ್ಲನೂ ಟಿಫನ್, ಮತ್ತು ಟಿಲ್ ಲೆವೆನ್ ಮತ್ತು ಒನ್ ಓ ಕ್ಲಾಕ್ವರೆಗೂ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ಬೋದು. ಅಷ್ಟು ಆಪ್ಟಾಗಿರುತ್ತೆ ಒಂದು breakfast. So if it is possible ನಾನು ನಿಮ್ಗೆ ನಿಜವಾಗ್ಲೂ ಯಾವ ರೀತಿ ಎಲ್ಲ ಡಯಟ್ ಫುಡ್ಡನ್ನು ಫಾಲೋ ಮಾಡ್ತಾ ಇದ್ದೀನಿ ಅಂತ ನಾನು ಫರ್ದರ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಕರೆಂಟ್ ಇಲ್ಲ ಫ್ರೆಂಡ್ಸ್, ಸೊ ಹಾಗೆಯೇ ನಮ್ಮ ವಿಂಡೋ ಬೆಳಕಲ್ಲೇ ಬರುವಂತಹ ಬೆಳಕಿಂದ ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಈ ಕರೆಂಟ್ ಹೋದ್ರೆ ಏನು ಗೊತ್ತಾ, ಮೂಡೇ ಇರಲ್ಲ ವಿಡಿಯೋ ಮಾಡೋದಕ್ಕೆ. ಹೆಂಗಪ್ಪ ಏನು ಅಂತ ಹಂಗೆ ಸುಮ್ಮನೆ ಕ್ಯಾಮ್ರಾ ಎತ್ತಿಕ್ಬಿಟ್ಟು ಅಡುಗೆ ಮಾಡೋದಕ್ಕೆ ಶುರು ಮಾಡ್ಕೊಂಬಿಡ್ತೀನಿ. ಇವಾಗೆಲ್ಲ ಹಾಗೆ ಆಯಿತು ನೋಡಿ. ಈಗ ಕ್ವಿಕ್ಕಾಗಿ ಸೋರೆಕಾಯಿ ಪಲ್ಯ ಮಾಡಾಯಿತು. ಇದಕ್ಕೆ ಏನು ತೆಂಗಿನಕಾಯಿ ಏನೂ ಹಾಕಿಲ್ಲ, because ತೆಂಗಿನಕಾಯಿ, ಕಡಲೆ ಬೀಜ, ಕಡಲೆಪಪ್ಪು ಅದೆಲ್ಲ ಕೊಡಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಪ್ಲೇನಾಗಿ ಜಸ್ಟ್ ಕಡಲೆಬೇಳೆ ಮಾತ್ರ ಹಾಕಿ ಸೋರೆಕಾಯಿ ಪಲ್ಯ ಮಾಡಿದ್ದೀನಿ. ಆ್ಯಂಡ್ ಕಮೆಂಟ್ ಬಗ್ಗೆ ಬರೋದಾದರೆ ಕೆಲವೊಬ್ಬರು ತುಂಬ ಕಾಳಜಿಯಿಂದ ಮಗುನ ನೋಡ್ಕೊಳ್ಳಿ ಆ್ಯಂಡ್ ಇದೆಲ್ಲವೂ ಏನು ಬೇಕು ಅಂತ ಯಾರೂ ಮಾಡಲ್ಲ ಅಂತ ಒಂದಷ್ಟು ಕಾಳಜಿಯಿಂದ ಕಮೆಂಟ್ ಹಾಕಿದ್ರ. ಮತ್ತು ಕೆಲವೊಬ್ಬರು ಬೇಕು ಅಂತಲೇ ಲೈಕ್ ನಿಂಗೆ ಈ ಶೋಕಿ ಬೇಕಾ, ಮಗುನ ನೋಡ್ಕೊ ಫಸ್ಟು ಅಂತ ಏನೋ ಒಂದು ರೀತಿ ನನಗೆ ತುಂಬ ಹರ್ಟ್ ಆಗುವಂತಹ ಕಮೆಂಟನ್ನು ಹಾಕಿದ್ದೀರಾ. ಮತ್ತೊಬ್ಬರು ತುಂಬ ಇನ್ನೂ ಬ್ಯಾಡಾಗಿ ಹಾಕಿದ್ರು. ಸೊ ಕೆಲವೊಂದು ಕಮೆಂಟ್ಸನ್ನು ನಾನೇ ಖುದ್ದಾಗಿ ಡಿಲೀಟ್ ಮಾಡಿದ್ದೀನಿ, because ನನಗಿಷ್ಟ ಆಗದೆ ಇಲ್ದಿರೋದು ನನ್ನ ಒಂದು ವಿಡಿಯೋ ಕೆಳಗಡೆ ಇರೋದು ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ನಾನೇನು ರಾಕ್ಷಸಿ ಅಲ್ಲ, ನಾನು ಕೂಡ ಹೆತ್ತ ತಾಯಿ. ನನ್ನ ಮಗುಗೆ ಏನು ಬೇಕು, ಏನು ಬೇಡ, ಏನು ಒಳ್ಳೆಯದು, ಏನು ಕೆಟ್ಟದು ಅನ್ನೋದನ್ನ ಎಲ್ಲನೂ ನಾನು ಕೂಡ ನೋಡ್ಕೋತೀನಿ. ಓನ್ಲಿ ವಿಡಿಯೋ ಪರ್ಪಸ್ಗೋಸ್ಕರ ನೀವು ನೋಡಿ ಈ ರೀತಿ ಕಮೆಂಟ್ ಹಾಕೋದು ಖಂಡಿತವಾಗ್ಲೂ ಸರಿಯಲ್ಲ. ಫ್ರೆಂಡ್ಸ್, ಇದು ನನ್ನ ಇವತ್ತಿನ ಊಟದ ಮೆನು ಆಗಿತ್ತು. ಆ್ಯಂಡ್ ಅಂದರೆ ಬೆಳಗ್ಗೆಯಿಂದ ಟಿಲ್ ಮಧ್ಯಾಹ್ನದವರೆಗೂ ಏನೆಲ್ಲ ಬೇಕು ಆ್ಯಂಡ್ ನನಗೆ ನೈಟ್ಗೆ ಏನು ಬೇಕೋ ಅದನ್ನು ಕೂಡ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಇದು ಬೆಳಗ್ಗೆ ಬ್ಲ್ಯಾಕ್ ಕಾಫಿ ಕುಡಿದಿದ್ದೀನಿ, ಒಂದೊಂದು ಚೂರು ಉಳಿದಿದೆ. ಸೊ ಸಂಜೆ ಒಂದು ಸ್ವಲ್ಪ ಕುಡಿದ್ರೆ ಮುಗೀತು. ಆ್ಯಂಡ್ ಇದು ಪಲಾವ್, ಹಾಗೆ ಇದರಲ್ಲಿ ಚಪಾತಿ ಆ್ಯಂಡ್ ಸೋರೆಕಾಯಿ ಪಲ್ಯ, ಸ್ವಲ್ಪ ಕ್ಯಾರೆಟ್, ಸೌತೆಕಾಯಿ ಇಲ್ಲ, ಹಾಗಾಗಿ ಕ್ಯಾರೆಟನ್ನೇ ಕಟ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಇದು ರಾಯ್ತ, ಮೊಸರು ಬಜ್ಜಿ, ಓಕೆನಾ. ನೆಕ್ಸ್ಟ್ ಅದು ಕೆಳಗಡೆ ಬಂದು ಒಂದು ಸ್ವಲ್ಪ ರವೆ ದೋಸೆ ಹಿಟ್ಟು ಉಳಿದಿತ್ತು, ಅದು ಇಟ್ಟಿದ್ದೀನಿ. ಆ್ಯಂಡ್ ರಾಜು ಕೇಳಿದ್ರು ನಂಗೆ ಮಧ್ಯಾಹ್ನ ನಂಗೆ ಮಾಡಿಕೊಡು ಅಂತ. ಸೊ ಹಾಗಾಗಿ ಸ್ವಲ್ಪ ಬಾಕ್ಸಲ್ಲಿ ಹಾಕಿ ಇಟ್ಟಿದ್ದೀನಿ. ಆ್ಯಂಡ್ ಇದು ಈಗ ಕಂಪ್ಲೀಟ್ಲಿ ಈಗ ಟೈಮ್ ಆಗಿರೋದು ಎಕ್ಸಾಕ್ಟ್ಲಿ ಏಯ್ಟ್ ಫಾರ್ಟಿ. ಕಿಚನ್ ಕೆಲಸ ಎಲ್ಲ ಮುಗ್ದಿದೆ. ಆ್ಯಂಡ್ ಈಗ ಇದನ್ನೆಲ್ಲ ಮಾಡಿರೋದು ಮಾಡೋದು ಈಸಿ, ಬಟ್ ಅದೆಲ್ಲ ಅಡುಗೆಗಳಿಗೆ ಯೂಸ್ ಮಾಡಿದಂತಹ ಸಾಮಾನು ಇಲ್ಲಿದೆ. ಸೊ ಇದನ್ನೆಲ್ಲನೂ ವಾಶ್ ಮಾಡೋಷ್ಟೊತ್ತಲ್ಲಿ ನನಗೆ ಹಾಫ್ ಆನ್ ಅವರಿಂದ ಒಂದು ಫಾರ್ಟಿ ಮಿನಿಟ್ಸೇ ಬೇಕು. ಸೊ ಇದನ್ನೆಲ್ಲನೂ ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು. ಆ್ಯಂಡ್ ನಾನು ಇಷ್ಟೆಲ್ಲ ಡೈಲಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಲಡ್ಡು ಬುಡ್ಡು ಏನು ಮಾಡ್ತಾ ಇರ್ತಾರೆ ಅಂದರೆ, ಅವ್ರದ್ದು ಟಾಯ್ಸ್ ಎಲ್ಲ ಏನಿರುತ್ತೆ ಅದನ್ನೆಲ್ಲ ಹಾಕ್ಕೊಂಡು ರಾಶಿ ಮಾಡಿಕೊಂಡು ಇಡೀ ಲಿವಿಂಗ್ ಏರಿಯಾ ಗಲೀಜು ಮಾಡಿಟ್ಟಿರ್ತಾರೆ. ಸೊ ನಂದು ಕಿಚನ್ ಕಮ್ ಮತ್ತು ಇದೆಲ್ಲ ಯಾರು ಮಾಡಿರೋದು? ಯಾರ ಟಾಯ್ಸ್ ಎಲ್ಲ ಇಟ್ಟಿರೋದು?
ನಾನು ಸುಮ್ಮನೆ ಶೋಗೆ.
ಶೋಗೆ ಹಿಂಗೆಲ್ಲ ಯಾರಾದರೂ ಮಾಡ್ತಾರಾ ಮಮ್ಮಿಗೆ? ಹಿಂಗಿರುತ್ತೆ ನಮ್ಮದು ಲಿವಿಂಗ್ ಏರಿಯಾ. ಹಾಂ, ಸೊ ಈಗ ಟೋಟಲಿ ಕ್ಲೀನ್ ಮಾಡಬೇಕು. ಸೊ ನಾನು ಏನು ಕ್ಲೀನ್ ಮಾಡೋದನ್ನು ತೋರಿಸಲ್ಲ, ಅಂದರೆ ಎಲ್ಲ ಆರ್ಗನೈಸ್ ಮಾಡಿ ಕ್ಲೀನ್ ಮಾಡಿ ಗುಡಿಸಿ ಒರೆಸಿ ಸಾಮಾನು ತೊಳೆಯೋದು ಅಷ್ಟೇ ಫ್ರೆಂಡ್ಸ್. ಸೊ ಅದನ್ನೆಲ್ಲ ಮಾಡಾದಮೇಲೆ ನಾನು ನನ್ನ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. So until then, see you. Hi.
Hi.
So ಈ ಸಮ್ಮರಲ್ಲಿ ಒಂಥರ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಬರೋದಿದೆಯಲ್ವಾ, ಒಂಥರ ಹಿಮಾಲಯಕ್ಕೆ ಹೋಗಿ ಬಂದಂಗೆ ಅನ್ಸ್ಬಿಡುತ್ತೆ, ಅಷ್ಟು ಸ್ವೆಟ್ ಆಗಿಬಿಡುತ್ತೆ. ಈಗ ಕಂಪ್ಲೀಟ್ಲಿ ರೆಡಿ ಆದೆ, ಇನ್ನೇನು ಲಂಚ್ ಟೈಮೇ ಆಯಿತು, ಊಟ ಮಾಡಬೇಕು. ಬಟ್ ಬಿಫೋರ್ that ನಾನು ನಿಮಗೆ ಬ್ಲಾಗ್ ಶುರುವಲ್ಲೇ ಹೇಳಿದ್ನಲ್ವಾ, ಒಂದಷ್ಟು ಸ್ಟೋರೇಜ್ ಬಾಕ್ಸ್ ಡೀಟೇಲ್ಸ್ ಎಲ್ಲನೂ ಈ ಒಂದು ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ. ಸೊ ಹಂಗಾಗಿ ಅದನ್ನು ಮುಗಿಸ್ಬಿಟ್ಟು ಆಮೇಲೆ ಊಟ ಮಾಡಿ ಒಂದು ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ ಹೇಳ್ತೀನಿ ಏನಕ್ಕೆ ಅಂತ. ಬಟ್ ಬನ್ನಿ. ಸೊ ಫ್ರೆಂಡ್ಸ್, ಫಸ್ಟ್ಲಿ ನಾನು ಹೇಳ್ತೀನಿ ನಿಮಗೆ, ನಮ್ಮ ಮನೇಲಿರುವಂತಹ ಪ್ರತಿಯೊಂದು ಸ್ಟೋರೇಜ್ ಬಾಕ್ಸ್ ಸಹ ಒಂದೊಂದು ಕೆಲವೊಂದಷ್ಟು ಅಮೆಝಾನ್, ಮಿಕ್ಕಿದ ಪ್ರತಿಯೊಂದು ಕೂಡ ಮೀಶೋದಲ್ಲೇ ಆರ್ಡರ್ ಮಾಡಿದ್ದು. ಆ್ಯಂಡ್ ತುಂಬ ಕ್ವಾಲಿಟಿ ಆಗಿರುತ್ತೆ. ಯಾರು ಏನು ಹಾಗೆ ಬ್ಲೈಂಡ್ ಆಗಿ ಆರ್ಡರ್ ಮಾಡಿ ತರಿಸ್ಬಿಡಲ್ಲ. ಒನ್ಸ್ ನಮಗೆ ಪರ್ಫೆಕ್ಟ್ ಆಗಿ ಚೆನ್ನಾಗಿ ಡೆಲಿವರ್ ಆಗ್ತಿದೆ ಅಂತ ಅಂದಾಗ್ಲೇ ಮತ್ತೊಂದು ಕೂಡ ಆರ್ಡರ್ ಮಾಡಿ ತರಿಸೋದು. Because ಇಲ್ಲಾಂದ್ರೆ ಇಷ್ಟೆಲ್ಲ ಸ್ಟೋರೇಜ್ ಬಾಕ್ಸ್ ತರ್ಸೋದಕ್ಕೆ ಸುಮ್ಮನೆ ನಂಗೆ ಹುಚ್ಚಿಡ್ದಿದ್ಯಾ? ಸೊ ಕ್ವಾಲಿಟಿ ಚೆನ್ನಾಗಿದೆ, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ನೋಡ್ಬೋದು, ಈ ರೋ ಪೂರ್ತಿ three kind of storage box ಇಲ್ಲಿದೆ. ಆ್ಯಂಡ್ ಇದೇನು ನೋಡ್ತಾ ಇದ್ದೀರಲ್ವಾ ಈಗ ನೀವು, ನಾನು ಕ್ಲೋಸ್ ಅಪ್ ಅಲ್ಲಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ಇದು ಬಂದು ಕಂಪ್ಲೀಟ್ಲಿ ಗ್ಲಾಸ್ ಇದೆ ಅಂಡ್ ಈ ರೀತಿ ಒಂದು ಪ್ಲಾಸ್ಟಿಕ್ ಕ್ಯಾಪ್ ಬರುತ್ತೆ, ಆಯ್ತಾ? ಸೊ ಇದು set of one six bottles ಬರುತ್ತೆ. ಸೊ ಇದರಲ್ಲಿ ಎಲ್ಲಾನು ಡ್ರೈ ಫ್ರೂಟ್ಸ್ ಆ ಥರ ಹಾಕಿಟ್ಟಿದ್ದೀನಿ. ಅಂಡ್ ಪ್ರತಿಯೊಂದು ಸ್ಟೋರೇಜ್ ಬಾಕ್ಸ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಶೇರ್ ಮಾಡ್ತೀನಿ. ಅಂಡ್ ನೀವು ಚೆಕ್ಔಟ್ ಮಾಡಿ, ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಬೈ ಮಾಡಿ, ಆಯ್ತಾ? ಅಂಡ್ ನಮ್ಮ ಗುಡ್ಡು ಇಲ್ಲಿ ತರಲೆ ಮಾಡ್ತಾ ಇದ್ದಾರೆ. ಅಂಡ್ ಅವನ ವಾಯ್ಸ್ನ ಬೇಕಾದ್ರೆ ಇಗ್ನೋರ್ ಮಾಡಿ. ಅಂಡ್ ಇಲ್ಲಿ ಸೆಕೆಂಡ್ ಸ್ಟೋರೇಜ್ ಬಾಕ್ಸ್ ಬಂದು ಈ ರೀತಿ ಸ್ಮಾಲ್ ಸೈಜ್. ಸೊ ಇದರಲ್ಲಿ ನಾನು ಎಲ್ಲಾ ತರಹದ ಮಸಾಲೆಗಳನ್ನ ಫಿಲ್ ಮಾಡಿ ಇಟ್ಟಿದ್ದೀನಿ. ಸೊ ಸಾಕು ನಮ್ಗೆ, ಲೈಕ್ ಕೈಂಡ್ ಆಫ್ ಒಂದೊಂದು ಕೆಜಿ ಮಸಾಲೆಗಳೆಲ್ಲ ತರಲ್ಲ. ತಂದ್ರೆ ನಾರ್ಮಲ್ ನಾನೀಗ ಪ್ರೆಸೆಂಟ್ ಯೂಸ್ ಮಾಡೋದು ಕೂಡ ಪ್ಯಾಕೆಟ್ ಮಸಾಲೆಗಳೇನೆ. ಸೊ ಹಾಗಾಗಿ ಈ ತರದ್ ಫೈನ್. ಅಂಡ್ ಇದು ಕೂಡ ನಾನು ಮೀಶೋದಲ್ಲೇನೆ ತರಿಸಿದ್ದು. ಅಂಡ್ ಇದರ ಪ್ರೈಸು ಕೂಡ ನಾನು ಮೆನ್ಷನ್ ಮಾಡ್ತಿರ್ತೀನಿ. ಅಂಡ್ ಇನ್ನು ಇದು ಲಾಂಗ್ ಸೈಜ್. ಸೊ ಈ ಒಂದು ಸೈಜ್ ಬಾಕ್ಸ್ ಬಂದು ಕೂಡ ಸೇಮ್ ಈ ಸ್ಮಾಲ್ ಟೈಪ್ ಅಲ್ಲೇನೆ, ಬಟ್ ಒಂದ್ ಸ್ವಲ್ಪ ದೊಡ್ಡದು ಅಷ್ಟೇ. ಇದರಲ್ಲಿ ನೀವು ಒಂದು ಕೆ ಜಿಗೆ ಆಗುವಷ್ಟು ಬೇಳೆಗಳನ್ನ ಹಾಕಿಡ್ಬೋದು, ಅಷ್ಟು ಸ್ಟೋರೇಜ್ ಬಾಕ್ಸ್ ಇದು, ಆಯ್ತಾ? ಸೊ ಇದು ಕೂಡ ಪ್ಲಾಸ್ಟಿಕ್ ಏನೆ. ಕ್ಯಾಪ್ ಬಂದು ಈ ರೀತಿ ಇದೆ, ತುಂಬಾ ಟೈಟ್ ಆಗಿರುತ್ತೆ ಅಂಡ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನ ನೀವು ಟೂ ವೀಕ್ ಒನ್ಸ್ ವಾಶ್ ಮಾಡ್ಕೊಂಡ್ರೆ ಸಾಕು. ಸೊ ಈ ರೀತಿ ಇದೆ, ಆಯ್ತಾ? ಅಂಡ್ ಈ ರೋ ಅಲ್ಲಿ ಏನ್ ನೋಡ್ತಿದ್ರಾ, ಇದು three kind of storage box. So friends, ಇನ್ನು ಈ ಕಡೆ ಇಲ್ಲಿ ಬಂದು ನಾನು ಎಲ್ಲಾನು ಒಗ್ಗರಣೆಗೆ ಏನ್ ಬೇಕು ಅಥವಾ ಸ್ಪೈಸಸ್ ಆಗಿ ಏನ್ ಬೇಕು, ಲೈಕ್ ಈಗ ಬಾತ್ಗಳಿಗೆಲ್ಲ ಏನ್ ಯೂಸ್ ಮಾಡ್ತೀವಿ ಆ ಥರದ್ದು ಎಲ್ಲಾನು ಇಲ್ಲಿ ಇಟ್ಟಿದ್ದೀನಿ. ಸೊ ಇದು ಕೂಡ ಕಂಪ್ಲೀಟ್ಲಿ ಪ್ಲಾಸ್ಟಿಕ್. ಸೊ ನಾನು ಎಲ್ಲಾನು ಈ ರೀತಿ ಪ್ಲಾಸ್ಟಿಕ್ ಅಲ್ಲೇ ಇಟ್ಟಿದ್ದೀನಿ ಅಂತ ಹೇಳಿ ನೀವು ಕಮೆಂಟ್ ಮಾಡ್ಬೋದು, ಪ್ಲಾಸ್ಟಿಕ್ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ. ಬಟ್ ವೆಲ್ ಆರ್ಗನೈಸ್ಡ್ ಆಗಿ ಆ್ಯಂಡ್ ಈ ಥರ ಸ್ಟೋರೇಜ್ ಮಾಡಿ ಇಡೋದು ಪ್ಲಾಸ್ಟಿಕ್ ಆದರೆ ಪರವಾಗಿಲ್ಲ, ತಿನ್ನೋದು plastic, I mean like kind of a plates ಆ ಥರದ್ದೆಲ್ಲ ಪ್ಲಾಸ್ಟಿಕ್ ಬೇಡ ಅಂತ. ಬಟ್ ಈ ಥರದ್ದೆಲ್ಲ ಸ್ಟೋರೇಜ್ ಎಲ್ಲ ಮಾಡೋದಕ್ಕೆ ಪ್ಲಾಸ್ಟಿಕ್ is fine, ಏನು ತುಂಬ ಪ್ರಾಬ್ಲಮ್ ಅಂತ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ, ವೆಲ್ ಆರ್ಗನೈಸ್ಡ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಕೂಡ ನೋಡ್ಬೋದು, set of four five six seven eight nine boxes ಬರುತ್ತೆ ನಿಮಗೆ. ಪ್ರತಿಯೊಂದು ಕೂಡ ವಿತ್ ವೆರಿ ಅಫೋರ್ಡಬಲ್ ಪ್ರೈಸ್ ಮೀಶೋದಲ್ಲಿ ನಿಮಗೆ ಸಿಗುತ್ತೆ. ಡೆಫಿನೆಟ್ಲಿ ನೀವು ಕೂಡ ನಿಮ್ಮ ಒಂದು ಕಿಚನ್ನ ಈ ರೀತಿ ವೆಲ್ ಆರ್ಗನೈಸ್ಡ್ ಆಗಿ ಇಟ್ಕೊಂಡ್ರೆ ನೋಡೋಕ್ಕೂ ಕೂಡ ಚೆನ್ನಾಗಿ ಅನ್ಸುತ್ತೆ. ಆ್ಯಂಡ್ ನಮಗೆ ಇನ್ನು ಕಿಚನಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಅನ್ನೋಷ್ಟು ಮನಸ್ಸು ಖಂಡಿತವಾಗ್ಲೂ ಬರುತ್ತೆ. ಕಂಟೈನರ್ ಸೆಕ್ಷನ್ ಬಂದರೆ ಈ ಒಂದು ಸ್ಪ್ರೇ ಆಯಿಲ್ ಬಾಟಲ್ ಬಂದು ನಾನು ಇದನ್ನ ಫ್ಲಿಪ್ಕಾರ್ಟ್ I think ಅಮೆಝಾನಲ್ಲಿ ಆರ್ಡರ್ ಮಾಡಿದ್ದು ಅನ್ಸುತ್ತೆ. ತುಂಬ ಚೆನ್ನಾಗಿದೆ. ಸೊ ಲೈಕ್ ನಾವು ಯಾವುದಾದ್ರೂ ಫ್ರೈ ಮಾಡಿ I mean roast ಮಾಡಬೇಕಾದ್ರೆ ಅಥವಾ ಚಪಾತಿ ಮೇಲೆ ಸ್ಪ್ರೇ ಮಾಡೋಕ್ಕೆ, ಆಮ್ಲೆಟ್ ಮೇಲೆ ಸ್ಪ್ರೇ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಕೂಡ ನಿಮ್ಗೆ ಒಂದು ಕಾಲು ಲೀಟ್ರಿಗಿನ್ನ ಒಂದು ಹಾಫ್ ಗ್ಲಾಸ್ ಅಷ್ಟು ಎಕ್ಸ್ಟ್ರಾ ಒಂದು ಕ್ವಾಂಟಿಟಿಯಲ್ಲಿ ಆಯಿಲ್ ಫಿಲ್ ಆಗುತ್ತೆ. ಸೊ ನಾನು ಸ್ವಲ್ಪ ಸ್ವಲ್ಪನೇ ಇದರಲ್ಲಿ ಹಾಕಿರ್ತೀನಿ ಸದ್ಯಕ್ಕೆ. ಆ್ಯಂಡ್ ಇಲ್ಲಿ ತ್ರೀ ಬಾಟಲ್ಸ್ ಇಟ್ಟಿದ್ದೀನಿ. ಸೊ ಒಂದರಲ್ಲಿ ಸಾಂಬಾರ್ ಆಯಿಲ್, ಇನ್ನೊಂದು ಟೂ ಅಲ್ಲಿ ಏನಾದರೂ ನಾನ್ ವೆಜ್ ಮಾಡಿದಾಗ ಲೈಕ್ ರಿಮೈನಿಂಗ್ ಆಯಿಲನ್ನು ನಾನು ಆ ಒಂದು ಬಾಟಲ್ಸಲ್ಲಿ ಫಿಲ್ ಮಾಡ್ತೀನಿ. ಆ್ಯಂಡ್ ಈ ಒಂದು ಪುಟ್ ಪುಟಾಣಿ ಬಾಟಲ್ಸಲ್ಲೆಲ್ಲ ಇನ್ನೂ ನಾನು ಏನು ಫಿಲ್ ಮಾಡಿಲ್ಲ. ಲೈಕ್ ಅನ್ಕೋತೀನಿ ಇದನ್ನು ಫಿಲ್ ಮಾಡೋಣ ಇವತ್ತು, ಇದು ತೊಗೊಬೋಣ ಅದು ತೊಗೊಬೋಣ ಅಂತ, ಬಟ್ ಏನೂ ಮಾಡೋಕ್ಕಾಗ್ತಿಲ್ಲ. ಬಟ್ ಏನಂತ ಹೇಳಿದ್ರೆ ಆಯಿಲ್ ಬಾಟಲ್ಸ್ ಏ ಆಯಿಲ್ ಬಾಟಲ್ಸ್ ಜೊತೆಗೆ ಒಂದೊಂದ್ಸಲ ಈ ರೀತಿ ಕಂಬೈನ್ಡ್ ಆಗಿರುವಂತಹ ಪುಟ್ ಪುಟಾಣಿ ಸ್ಟೋರೇಜ್ ಬಾಕ್ಸ್ಗಳು ಸಿಗುತ್ತೆ. ಇದೆಲ್ಲ ಬಂದು ಗ್ಲಾಸೇನೆ ಆಯ್ತಾ. ಲೈಕ್ ತುಂಬಾ ವೆರೈಟಿಯಲ್ಲಿ ಸಿಗುತ್ತೆ ನಿಮಗೆ ನಮಗೆ ಕಾಫಿ ಆ್ಯಂಡ್ ಶುಗರ್ ಹಾಕಿ ಇಡೋದಕ್ಕೆ. ಬಟ್ ನನಗೆ ಈ ಮನೆಗೆ ಬಂದಾಗ ಕ್ವಿಕ್ ಆಗಿ ನಾನು ನನಗೆ ಏನೆಲ್ಲ ಬೇಕು ಅದನ್ನ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದಲ್ವ, ಇನ್ನೂ ಏನೂ ಚೇಂಜ್ ಮಾಡಿಲ್ಲ. ಲೈಕ್ ಫರ್ದರ್ ಏನಾದರೂ ಚೇಂಜ್ ಮಾಡಿದಾಗ ಆ ಸ್ಟೋರೇಜ್ ಬಾಕ್ಸಸ್ಗಳನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಇದು ಬಂದು ಶುಗರ್ ಆ್ಯಂಡ್ ಟೀ ಅಂತ ಹೇಳ್ಬಿಟ್ಟು ಬಾಕ್ಸಸ್ಗಳು ತುಂಬಾ ಚೆನ್ನಾಗಿದೆ, ತುಂಬಾ ಕ್ವಾಂಟಿಟಿ ಇಡ್ಸ್ ಇಡ್ಸುತ್ತೆ. ಈ ತರ ಸ್ಪೇಸ್ ನಂದು ಖಾಲಿ ಆಗಿದೆ. ಆ್ಯಂಡ್ ಡಯಟ್ ಕೂಡ ಮಾಡ್ತಿರೋದ್ರಿಂದ ಶುಗರ್ ಕಂಪ್ಲೀಟ್ಲಿ ಬ್ಯಾಂಡ್ ಆಗಿದೆ ನಮ್ಮ ಮನೇಲಿ. ಇದರಲ್ಲಿ ಕಾಫಿ ಪೌಡರ್ ಪ್ಯಾಕೇಜ್ ಎಲ್ಲ ಇಟ್ಟಿದ್ದೀನಿ, ಓಕೆನಾ. ಇದು ಒಂದು ಸ್ಟೋರೇಜ್ ಬಾಕ್ಸ್. ಆ್ಯಂಡ್ ಇನ್ನು ಬಂದ್ರೆ ಇದು four in one dining storage box ಇದು. ಸೊ ಈ ರೀತಿ ಇಟ್ಟಾಗ ಏನಾಗುತ್ತೆ ಗೊತ್ತಾ, ಲೈಕ್ ಪೆಪ್ಪರ್ ಅಥವಾ ಸಾಲ್ಟ್, ಪಿಕಲ್ ಏನಾದರೂ ಇಟ್ಟಾಗ ಈ ರೀತಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಾಗ ತುಂಬಾ ಎಲಿಗೆಂಟ್ ಆಗಿರುತ್ತೆ ಆ್ಯಂಡ್ ಕಂಪ್ಲೀಟ್ಲಿ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ ಈ ಒಂದು ಸ್ಟೋರೇಜ್ ಬಾಕ್ಸ್. ಸೊ ಇದು ಕೂಡ it's not a plastic, but ತುಂಬಾ ಚೆನ್ನಾಗಿದೆ ಇದು.
ಕೆಲವೊಬ್ಬರು ಕೇಳಿದ್ರಿ ಬುಡ್ಡುದು ಗಾಯ ಹೇಗಿದೆ ಅಂತ ತೋರಿಸಿ. ನೀವು ನೋಡ್ತಿರ್ಬೋದು ಆ ಕ್ಯೂ ಅನ್ನೋ ಅಂಶ ಏನಿದೆ ಅದು ಏನೂ ಇಲ್ಲ, ಕಂಪ್ಲೀಟ್ಲಿ ಡ್ರೈ ಆಗಿದೆ. ಒಂದು ಕಡೆ ಅಪ್ಪ ಅಮ್ಮನಿಂದ ಕಾಲು, ಮತ್ತೊಂದು ಕಡೆ ರಾಜು, ಯಾಕಂದರೆ ನಮಗೆ ಆಟೋ ಬುಕ್ ಮಾಡಿದರು. ಆ ಕಡೆ ಅಪ್ಪ ಅಮ್ಮ ಎಲ್ಲಿ ಬರ್ತಾಯಿದ್ದೀರಾ ಎಲ್ಲಿ ಬರ್ತಾಯಿದ್ದೀರಾ ಅಂತ. ಏನಕ್ಕೆ ಅಂತ ಹೇಳಿದ್ರೆ ನನ್ನ ತವ್ರ ಮನೆ ಅಪ್ಪ ಅಮ್ಮನ ಊರಲ್ಲಿ ಊರಬ್ಬ ಶುರುವಾಗಿದೆ. ಇನ್ನೇನು ಫ್ರೈಡೇ ಸ್ಯಾಟರ್ಡೇ ಸಂಡೇ ಕಂಪ್ಲೀಟಾಗಿ ಹೇಗಿರುತ್ತೆ ಅಂತ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀನಿ. ಬಟ್ ಆ್ಯಸ್ ಆಫ್ ನಾವು ಹೋಗಲೇಬೇಕಾಗಿತ್ತು, because ಈ ದೀಪಗಳೆಲ್ಲ ಅಂತ ಕೇಳಿದ್ದೀರಾ, ಈ ತಂಬಿಟ್ಟಿನ ಆರತಿ ಮಾಡೋದಕ್ಕೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಅದೆಲ್ಲ ಬೇಕು ಅಂತ ಹೇಳಿದ್ರೆ ಒಂದಿನ ಬಿಫೋರೇ ಆರ್ಡರ್ ಕೊಡಬೇಕು. ಹಾಗಾಗಿ ನಾವು ಕೆ ಆರ್ ಮಾರ್ಕೆಟ್ಗೆ ಹೋಗಬೇಕಾಗಿತ್ತು. ಬೇಗ ಮಕ್ ಮಕ್ಕಳಿಗೆ ಅಟ್ಲೀಸ್ಟ್ ಸ್ನ್ಯಾಕ್ಸ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಬ್ರೆಡ್ ರೋಸ್ಟ್ ಎಲ್ಲನೂ ಮಾಡ್ಕೋತಾ ಇದ್ದೀನಿ. ಹಾಗೆ ನನ್ನದು ಪ್ಯಾಕಿಂಗ್ ಕೂಡ ಎಲ್ಲನೂ ಒಂದು ಕಡೆ ನಡೀತಿತ್ತು. ಬಟ್ ನಾನು ಅದನ್ನೆಲ್ಲ ಏನೂ ಶೂಟ್ ಮಾಡ್ಕೊಂಡಿಲ್ಲ. ಲೈಕ್ ಆಲ್ the time ಎಲ್ಲ ಏನು ಬೇಕೋ ಅದೇನೆ. ಬಟ್ ಒಂದಷ್ಟು ಈಗ ತ್ರೀ ಡೇಸ್ ನಾನು ಅಲ್ಲಿ ಸ್ಟೇ ಮಾಡೋದ್ರಿಂದ ಮತ್ತಷ್ಟು ಐಟಮ್ಸ್ ಆ್ಯಡ್ ಆನ್ ಆಗಿರುತ್ತೆ ಅಷ್ಟೇ. ಬೇಗ ಕ್ವಿಕ್ಕಾಗಿ ರಾಜು ಕೂಡ ನಮಗೆ ಆಟೋ ಬುಕ್ ಮಾಡಿಕೊಟ್ರು. ಅಲ್ಲಿಂದ ನಮ್ಮ ಒಂದು ಟ್ರಾವೆಲ್ ಅಮ್ಮನ ಮನೆಗೆ ಮತ್ತೆ ಶುರುವಾಯಿತು ಬ್ಯಾಕ್.
ಅಮ್ಮನ ಮನೆ ರೀಚ್ ಆಗಿ ಅಲ್ಲೆಲ್ಲ ಲಡ್ಡು ಬುಡ್ಡುಗೆ ಏನು ಬೇಕು ಅದನ್ನು ಮಾಡಿಕೊಟ್ಟು ಮತ್ತು ಕಾಫಿ ಕುಡಿದು ಅಲ್ಲಿಂದ ನಾನು ನನ್ನ ಅಪ್ಪ ಹೊರಟಿದ್ದು ಕೆ ಆರ್ ಮಾರ್ಕೆಟ್ಗೆ. ಇದೇ ಒಂದು ಜಾಗದಲ್ಲೇ ತಂಬಿಟ್ಟಿನ ದೀಪಗಳನ್ನು ಹೂವಿನಲ್ಲಿ ಪೋಣಿಸ್ಕೊಡುವಂಥದ್ದು ಈ ಜಾಗದಲ್ಲೇ ಸಿಗುತ್ತೆ. ಯಾರಾದರೂ ನಿಮಗೆ ಈ ಒಂದು ಅಡ್ರೆಸ್ ಎಲ್ಲಿ ಏನು ಅಂತ ಬಂದರೆ ಹೂವಿನ ಮಾರ್ಕೆಟ್ ಕಾಂಪ್ಲೆಕ್ಸ್, ಸೊ ಇಲ್ಲಿ ಐಶ್ವರ್ಯ ಗಾರ್ಲ್ಯಾಂಡ್ಸ್ ಅಂತ ಬರುತ್ತೆ. ಸೊ ಈ ಒಂದು ಶಾಪ್ಗೆ ಹೋದರೆ ತುಂಬಾ ಮಿನಿಮಮ್ ಪ್ರೈಸ್ಗೆ ನಿಮಗೆ ಈ ದೀಪಗಳ ತಂಬಿಟ್ಟಿನ ಆರತಿದು ಮಾಡಿಕೊಡ್ತಾರೆ, ಆಯಿತಾ. ಸೊ ನಾವು ಅಲ್ಲೆಲ್ಲ ಆರ್ಡರನ್ನು ಕೊಟ್ಟು ಹಾಗೆ ಒಂದು ರೌಂಡ್ ಕೆ ಆರ್ ಮಾರ್ಕೆಟ್ ಹೇಗಿದೆ ಸಂಜೆ ವೈಬ್ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಬ್ಯುಸಿ ಡೇ ಆಗಿರೋದ್ರಿಂದ ಕಾಫಿ ಅಂತೂ ಅಫ್ಕೋರ್ಸ್ ಬೇಕೇ ಬೇಕು. ಸೊ ನಾನು ನನ್ನಪ್ಪ ಕಾಫಿನ ಕುಡಿದು ಮತ್ತೆ ಅಲ್ಲಿಂದ ನಮ್ಮ ಟ್ರಾವೆಲ್ ಶುರು ಆಯಿತು. ಎಷ್ಟರ ಮಟ್ಟಿಗೆ ಟ್ರಾಫಿಕ್ ಅಂತ ಹೇಳಿದ್ರೆ ಮೈ ಗಾಡ್, ಹಬ್ಬದ ಸಮಯಗಳಲ್ಲೂ ಕೂಡ ಅಷ್ಟು ಟ್ರಾಫಿಕ್ ಇರಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ. ಬಟ್ ಎನಿವೇಸ್ ಬೇಗ ಮನೆ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ಆ್ಯಂಡ್ ಅಮ್ಮ ನಾವು ಬರೋಷ್ಟೊತ್ತಿಗೆ ಪಾಪ ಅಡುಗೆ ಎಲ್ಲ ಮಾಡಿಟ್ಟಿದ್ರು. ಬಂದು ಯಾವಾಗಪ್ಪ ಊಟ ಮಾಡ್ತೀನಿ ಅನ್ನಿಸ್ತಾ ಇತ್ತು ಲಿಟ್ರಲಿ ನನಗೆ. ಆ್ಯಂಡ್ ನಮ್ಮೂರು ನಮ್ಮ ಊರಂತೂ ತುಂಬಾ ಜಗಮಗ ಅಂತ ಇದೆ ಲೈಟ್ಸಿಂದ. ಓವರ್ ಆಲ್ ನಿಮಗೆ ನಾನು ನಾಳೆಯಿಂದ ಹೇಗಿದ್ರು ಹಬ್ಬ ಶುರು ಅಲ್ವಾ, ಸೊ ನಾಳೆಯಿಂದ ಹಬ್ಬದ ಸೀರೀಸ್ ಅಂತ ತ್ರೀ ವ್ಲಾಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಒನ್ ಮಿನಿಟ್ ಕೂಡ ಸ್ಕಿಪ್ ಮಾಡಬೇಡಿ, ಆಯಿತಾ. ಇಷ್ಟೆಲ್ಲ ವಿಷಯಗಳನ್ನು ಹೇಳ್ತಾ ಇವತ್ತಿನ ದಿನ ನನ್ನ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೋಪ್ ನಿಮ್ಗೆಲ್ರಿಗೂ ಇಷ್ಟವಾಗಿದೆ ಅಂತ. ಹಾಗೆ ನನ್ನ ಕಸಿನ್ ಡಾಟರ್ ಕೂಡ ಬಂದಿದ್ಲು, ಅವಳು ಕೂಡ ಮೆಹಂದಿ ಹಾಕ್ತಾಯಿದ್ದೆ. ಮರ್ತೋಗಿದ್ದೀನಿ ನಾನು ನನ್ನ ಡಿಸೈನ್ ಎಲ್ಲ, ಬಟ್ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಚೆನ್ನಾಗಿ ಹಾಕ್ತೀಯ ಅಕ್ಕ ಹಾಕು ಅಂತ ಬಂದಿದ್ಲು. ಅವಳಿಗೂ ಕೂಡ ಮೆಹಂದಿ ಎಲ್ಲ ಹಾಕ್ತಿದ್ದೆ. ಆ್ಯಂಡ್ ಊಟ ಎಲ್ಲ ಮುಗಿಸಿ ಹೊರಗಡೆ ಕುತ್ಕೊಂಡು ಹಬ್ಬದ ವೈಬನ್ನು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಇನ್ನೇನು ನಾಳೆ ಅಕ್ಕ ನನ್ನ ಗೆಸ್ಟ್ಸ್ ಎಲ್ಲ ಬರ್ತಾರೆ, ಯಾರ್ಯಾರು ಬರ್ತಾರೆ ಹೇಗಿರುತ್ತೆ ಅನ್ನೋದನ್ನ ಎಲ್ಲನೂ ಶೇರ್ ಮಾಡ್ತೀನಿ. ಬಟ್ ಕೀಪ್ ವಾಚಿಂಗ್ ಆಯಿತಾ. ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. ಆ್ಯಂಡ್ ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. And ನಾನು take care, miss me and bless me, lots of love you all. Tata, take care, bye. ಹಾಗೆ ನನ್ನಮ್ಮ ನೋಡಿ ಓಲ್ಡ್ ಸ್ಟೈಲ್ ರಂಗೋಲಿನ ಹಾಕೋತಾ ಇದ್ದಾರೆ. ಅಪ್ಪ ಅಮ್ಮಂಗೆ ಟೀಸ್ ಮಾಡಿಕೊಂಡು ವಾಕಿಂಗ್ ಮಾಡ್ತಾ ಇದ್ದಾರೆ. ಸೊ ಸ್ವೀಟ್ ಅಲ್ಲ.